ಗರುಡಗಂಬ ಅಂದ್ರೆ ಇವರೇ ನೆಕ್ಸ್ಟ್ ಪಾರ್ವತಮ್ಮ ರಾಜ್ಕುಮಾರ್ ಆದ್ಮೇಲೆ ನಮ್ಮ ಅಣ್ಣ ಅವರೇ ಮಾಜಿ ಅಧ್ಯಕ್ಷರು.
ಸೊ ಚಿನ್ನೇಗೌಡರ ಒಂದು ಚಂದದ ನುಡಿಗಳನ್ನ
ಅವರಿಗೆ ಏಜೇ ಆಗಲ್ಲ,
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಬರ್ತಾ ಬರ್ತಾ ಏಜ್ ಫುಲ್ ಸ್ಟಾಪ್ ಆಗ್ಬಿಟ್ಟಿದೆ. ನಮ್ಮ ರಕ್ಷಾ ಸುರೇಶ್ ತಾಯಿ ತರ, ರಕ್ಷಾ ಸುರೇಶ್ ತಾಯಿ ತರ ಅವ್ರಿಗೂ ಏಜ್ ಕಾಣ್ತಿಲ್ಲ, ಇವ್ರಿಗೂ ಏಜ್ ಕಾಣಲ್ಲ.
ಸ್ಟೇ ತಂದಿದ್ದಾರೆ ಏಜ್ಗೆ.
ಅದಕ್ಕೆ ದಯವಿಟ್ಟು ಮಾತ್ರ ಅಣ್ಣ.
ಮೊದಲನೇದಾಗಿ ನೀನು ಯಾರ ಮಗ? ರಾಜಶೇಖರ್
ಮೊಮ್ಮಗ ಎಸ್ ಎ ರಕ್ಷಾ
ಅವ್ರ ಮೊಮ್ಮಗ ನೀನು. ನೋಡಿ, ನನಗೆ ಯಾಕಪ್ಪ ಇಲ್ಲಿಗೆ ಬಂದೆ ಅಂದರೆ, ಈ ಸಾಲಿಗ್ರಾಮ ಹೆಸರು ಕೇಳಿದಿರ ನೀವು,
ನಿಮ್ಮೂರು ಇವರು ಸಾಲಿಗ್ರಾಮ
ಮೈಸೂರು ಸಾಲಿಗ್ರಾಮ. ಹಿಂದೆ ರಾಮಾನುಜಾಚಾರ್ಯರು ನಿಮಗೆಲ್ಲ ಗೊತ್ತು, ಗ್ರೇಟ್ ಫಿಲಾಸಫರ್ ಅವರು. ಅವರು ಅಲ್ಲಿ ಬಂದು ಭಾಷೆಗಳನ್ನ ತರ್ಕ ಮಾಡ್ತಿರಂತೆ. ಅಲ್ಲೊಂದು ದೇವಸ್ಥಾನ ಇದೆ, ನಿಮ್ಗೆ ಯಾವತ್ತರ ನಿಮ್ಗೆ ಹೇಳ್ತೀನಿ, ಯಾವತ್ತನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಒಂದ್ ದಿವಸ, ಅದಕ್ಕೂ ಕಾಲ ಕೂಡ ಬರಬೇಕು. ಭಾಷ್ಯಕಾರ ಟೆಂಪಲ್ ಅಂತ ಅಲ್ಲಿ ಭಾಷೆಗಳನ್ನ ತರ್ಕ ಮಾಡ್ತಿದ್ರಂತೆ. ಅದಕ್ಕೆ ಅಲ್ಲಿ ಭಾಷ್ಯಕಾರ ಟೆಂಪಲ್ ಅಂತ ಕರೀತಾರೆ. ಅಲ್ಲಿ ಒಂದು ಕೊಳ ಇದೆ, ತೀರ್ಥ ಕೊಳ ಇದೆ, ವಿಶೇಷವಾದ ತೀರ್ಥ ಕೊಳ. ಬೇಸಿಗೆ ಕಾಲದಲ್ಲಿ ತುಂಬಿರುತ್ತೆ, ಮಳೆಗಾಲದಲ್ಲಿ ಕಡಿಮೆ ಆಗುತ್ತೆ. ಅದು ವಿಶೇಷ. ಅಲ್ಲಿ ನೀವೆಲ್ಲ ಒಂದ್ಸಲ ಬಂದು ನಿಮ್ಗೆ ಕರ್ಕೊಂಡು ತೋರಿಸ್ತೇನೆ. ಭಾಷ್ಯಕಾರ ಟೆಂಪಲ್ಲು, ಯೋಗ ನರಸಿಂಹಸ್ವಾಮಿ, ಸಾಲಿಗ್ರಾಮ ಯೋಗ ನರಸಿಂಹಸ್ವಾಮಿ ಅಂತ ಹೇಳಿ ಬಹಳ ಫೇಮಸ್ ಟೆಂಪಲ್ ಅದು. ಅಲ್ಲಿ ಇವ್ರ ತಂದೆ, ಇವ್ರ ತಾತ ಹುಟ್ಟಿ ಬೆಳೆದಂತ ಜಾಗ. ಇವರು ಸಾವುಕಾರ್ ಬೋರೇಗೌಡ್ರ ಮಗ, ಅಪ್ಪಾಜಿಗೌಡ್ರ ಮಗ ರಾಜಶೇಖರ್, ರಾಜಶೇಖರ್ ಮಗ ಸುರೇಶ್ ಅವ್ರ ಮಗ ನೀನು.
ಮೊಮ್ಮಗ
ನೋಡಿ ಇಲ್ಲಿದೆ ಹೇಗೆ ಬಂತು. ಒಂದು ಇತಿಹಾಸ ಇದೆ ಸಾಲಿಗ್ರಾಮದಲ್ಲಿ. ಸಾಲಿಗ್ರಾಮದಲ್ಲಿ ಅಪ್ಪಾಜಿ ಹನುಮಂತೇಗೌಡರು, ಬೋರೇಗೌಡರು, ಆಂಜನೇಯಗೌಡರು ಮೂರು ಜನ ಬ್ರದರ್ಸ್. ಇವರು ಸಾವುಕಾರ ಬೋರೇಗೌಡರು ಮರಿ ಮಗ ಇವರು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬಾಸ್ ಬಂದು ಹೇಳಿದ್ರು ಹೀಗೆ, ಅಣ್ಣ ಹೀಗೆ ನೀವು ಬರಬೇಕು ಅಂತ.
ವೆಂಕಟ್
ಸರಿ ಸರಿಯಪ್ಪ ಅಂತ ಬಂದೆ. ವೆಂಕಟ್ ಕರೆದ್ರು ಬಂದೆ. ಇಲ್ಲಿ ಬಂದಾಗ ಗೊತ್ತಾಯ್ತು ಎಲ್ಲ ನ್ಯೂ ಕಮರ್ಸ್, ಹೊಸಬರು ಸೇರಿ ಏನಾದ್ರು ಒಂದು ಮಾಡ್ತಾರೆ, ಗ್ಯಾರಂಟಿ ಗೊತ್ತು ನನಗೆ. ಅವ್ರ ಕ್ರಿಯೇಟಿವಿಟಿ ಇರ್ತದೆ ಅವ್ರಿಗೆ. ಅದ್ರ ತಕ್ಕನಾಗಿ ನಮ್ಮ ಮೀಡಿಯಾದವರು ನಿಮಗೆಲ್ಲ ಸಪೋರ್ಟ್ ಮಾಡ್ತಾರೆ, ಅಷ್ಟು ಮಾತ್ರ ಗ್ಯಾರಂಟಿ ನಾನೇ ಹೇಳ್ತೀನಿ. ಎಲ್ಲೋದ್ರೂ ಕೂಡ ನಮ್ಮ ಮೀಡಿಯಾ ಮಾತ್ರ ಸಪೋರ್ಟ್ ಮಾಡ್ತಾರೆ. ನೀವು ಟ್ಯಾಲೆಂಟ್ ಟ್ಯಾಲೆಂಟ್ ತೋರಿಸಿದ್ದೀರಾ, ಮಾಡಿದ್ದೀರಾ. ನಾನು ಇನ್ನೂ ಕೂಡ ಸಾಂಗ್ ನೋಡಿಲ್ಲ, ನೋಡಿದ್ಮೇಲೆ ಹೇಳ್ತೀನಿ ನಾನು. ಮೇಲಾಗಿ ನಮ್ಮ ಮೇಡಮ್ ಇದಾರಲ್ಲ,
ಚೆನ್ನಾಗಿ ಮಾಡಿದೆ, ನಾನು ಹೇಳ್ತೀನಿ ಹೇಳ್ಬಿಡಿ, ತುಂಬ ಚೆನ್ನಾಗಿದೆ,
ಚೆನ್ನಾಗಿ ಚೆನ್ನಾಗಿ ಮಾಡಿ ನೋಡಿ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ.
ತುಂಬ ಚೆನ್ನಾಗಿದೆ.
ಅಧ್ಯಕ್ಷ ಜೊತೆಗೆ ನಿರ್ಮಾಪಕರು ಹೌದು, ವಿತರಕರು ಹೌದು, ಅವರು ಸಕಲ ಕಲಾವಲ್ಲಭರಿದ್ದಂಗೆ ಅವರು.
ಹೌದು.
ಅಲ್ಲೇ ನಮ್ಮ ಸಕಲ ಕಲಾವಲ್ಲಭ ನೀನು. ಅವ್ರೊಂದು ಹೀರೋ ಮಾಡಬೇಕು, ಅದು ಆಗಿಲ್ಲ ಅಷ್ಟೇ.
ದೊಡ್ಡವರ ಆಶೀರ್ವಾದ ಇದು.
ಆದ್ರಿಂದ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡಿದ್ದು. ಮೇಲಾಗಿ ನಮ್ಗೆ ಖುಷಿ ಏನಪ್ಪ ಅಂದ್ರೆ, ನಮ್ಮ ಹುಡುಗ ಸಾಲಿಗ್ರಾಮದ ಕಾವೇರಿ ನೀರು ಕೊಡುವಂತ ಹುಡುಗ ಅಲ್ಲಿಗೆ ಹೋಗಿ ಅಲ್ಲಿ ಬಾವುಟ ಹಾರಿಸಿದಾರಲ್ಲ ಅಂತ ಹೇಳಿದ್ರೆ ಅದು ನಂಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ.
ಹೌದು.
ನನಗೆ ಇವ್ರ ತಾತ ರಾಜಶೇಖರ್ ಅವರು ಫೋನ್ ಮಾಡಿ ಹೇಳಿದ್ರು, ನಿನಗೇನು ನೀನು ಬರಬೇಕು, ನೀವು ಬಂದರೆ ಹೋಗ್ತೀವಿ ಹೋಗಲ್ಲ ಅಂತ ಹೇಳಿದ್ದೆ. ಇಲ್ಲ, ನಂಗೆ ಸ್ವಲ್ಪ ಆಗ್ತಾ ಇಲ್ಲ ಬರೋದಕ್ಕೆ ಚಿನ್ನ ಚಿನ್ನಪ್ಪಣ್ಣ, ನೀವು ಹೋಗಬೇಕು, ನಮ್ಮ ಹುಡುಗನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ರು. ನಾನು ಬಂದೆ, ಕೇಳಿದೆ ಇಲ್ಲಿ ಈಗ ನಮ್ಮ ಅಶ್ವಿನಿ ಮೇಡಮ್ ಅವ್ರು ಹೋಗ್ತಾ ಇದ್ರು, ಯಾಕಮ್ಮ ಹೊರಟ್ಬಿಟ್ಟೆ ಅಂದೆ. ಇಲ್ಲ ಅಪ್ಪಾಜಿ, ನಾನು ತಿರುಪ್ತಿಗೆ ಹೋಗ್ತಾ ಇದ್ದೀನಿ, ತಿರುಪ್ತಿಗೆ ಹೋಗ್ಬೇಕು. ಸರಿ, ತಿರುಪ್ತಿಗೆ ಹೋಗು, ವೆಂಕಟೇಶ್ವರ ನೋಡ್ಕೊ, ಈಗೇನು ಬಿಡುಗಡೆ ಮಾಡಿದೀಯ ಅವರು ಒಳ್ಳೇದಲ್ಲ ಅಂತ ಕೇಳ್ಕೊ, ನನಗೆ ಬರ್ತಾ ಲಾಡು ತಗೊಂಡು ಬಮ್ಮ ಅಂತ ಹೇಳಿ ಕಳಿಸ್ದೆ. ನಿಜವಾಗ್ಲೂ ಖುಷಿ ಆಯಿತು. ಒಂದು ಚಿಕ್ಕ ಚೊಕ್ಕದ ಈ ಒಂದು ಸಮಾರಂಭದಲ್ಲಿ ನಾನು ಭಾಗಿಯಾಗಿರೋದು ತುಂಬ ನನಗೆ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಇದುವರೆಗೂ ಕೂಡ ನಾನು ಮ್ಯೂಸಿಕ್ ಡೈರೆಕ್ಟ್ರು, ಹಾಡಿದವರು, ಬರೆದವರು, ಮೇಲಾಗಿ ನಮ್ಮ Actor actor producer cum actor.
actor.
ಇಲ್ಲ, ಪ್ರೊಡ್ಯೂಸರ್ ಬೇರೆ.
ನೀವು ಆಕ್ಟ್ರು, ವಾ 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 ವಾ, ಎಲ್ಲ ಒಂದು ಟೀಮ್ ನಿಮ್ಮದು. ಓ ವಾ, ಎಲ್ಲ young team, young team and energy team ಆಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ ನಿಜವಾಗ್ಲೂ ಕೂಡ ನಮಗೊಂದು ಅವಕಾಶ ಮಾಡಿಕೊಟ್ಟಂಥ ಈ ಸಭೆಗೆ ನಿಮಗೆ ಎಲ್ರಿಗೂ ವಂದಿಸ್ತೀನಿ.
ಎಲ್ಲ ಜರ್ಮನಿ ಟೀಮ್.
ನೀವು ಹೇಳಿದ್ರಿ ಆಗಲೇ ಮೀಡಿಯಾದವ್ರಿಗೂ ನಮ್ಮ ಸಪೋರ್ಟ್, ನಮ್ಮ ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ಇರೋ ಮೀಡಿಯಾ ಮಾತ್ರ ಹೊಸಬರಿಗೆ ಯಾವತ್ತೂ ಎಂಕರೇಜ್ ಮಾಡ್ತಾರೆ ಅವರು. ಅದು ಮಧ್ಯೆ ಯಾರು ಹೇಳ್ಕೊಡ್ಬೇಕಾಗೇ ಇಲ್ಲ, ನೀವು ಕೇಳೋದು ಬೇಡ, ಹೇಳೋರು ಏನಾರು ಇದ್ರೆ ತಪ್ಪಿ ಇಲ್ಲಿ ಇಮ್ಮಿಡಿಯೇಟ್ ತಿದ್ದುತ್ತಾರೆ ಅವರು, ಅಯ್ಯೋ ಹೀಗಿದೆ ಸರ್, ಹಿಂಗೆ ಹೋಗ್ಬೇಕು, ಹಿಂಗೆ ಮಾಡಿ ಅಂತ ಹೇಳ್ತಾರೆ. ಆ ಥರ ಮೀಡಿಯಾ ಇಲ್ಲ ನಮ್ಮ ಹತ್ರ ಇಲ್ಲಿ. ಯಾರು ಕೂಡ ಅವ್ರು ಹಾಗೆ ಮಾಡ್ತಾರೆ, ಹೀಗೆ ಮಾಡಬೇಕು, ಮೇಲೆ ಕೆಳಗೆ ಇಳಿಸ್ಬೇಕು, ಆ ಭಾವನೆ ನಮ್ಮ ಮೀಡಿಯಾದವ್ರು ಯಾರಿಗೂ ಇಲ್ಲ. ಎಲ್ಲ ನ್ಯೂ ಕಮರ್ಸ್ ತುಂಬ ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ನೀವು ಯಾವಾಗ ಏನು ಬೇಕಾದ್ರೂ ಕೇಳ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಮಾಡ್ತಿರೋಂಥ ಈ ಹನಿ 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 ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಭತ್ತ ಅಂತ ಒಂದು ಹಾಡಿದೆಯಲ್ವಾ, ಅಲ್ಲಿ ನಮ್ಮ
ತೆನೆ ತೆನೆ ಕೂಡಿದ್ರೆ ಬಳ್ಳ.
ಬಂಗಾರ ಮನುಷ್ಯದಿರ್ಬೇಕು. ಆ ಎಸ್, ನೋಡಿ ನಿನಗೆ ಜ್ಞಾಪಕ ಆಯ್ತು, ನಮಗೂ ಸ್ವಲ್ಪ ಸ್ವಲ್ಪ ವಯಸ್ಸಾಗಿದೆ.
ಹೌದು ಹೌದು.
ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗ್ತದೆ ಈ ಸಂ ಸಮಯ ಸಭೆ ಈ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನಿಮ್ಗೆ ಯಶಸ್ಸು ಯಶಸ್ಸು ಸಿಗಲಿ, ಕೀರ್ತಿ ಸಿಗಲಿ ಅಂತ ಹೇಳಿ ಹಾರೈತಿ. ನೋಡಿ, ನಮ್ಮ ಚೇಂಬರ್ ಅಧ್ಯಕ್ಷರು ನಮ್ಮ
ಸುರೇಶ್.
ಏ ಸುಮ್ಮನೆ ರೀ. ನಮ್ಮ ಸುರೇಶ್ ಅವರು ಅನುಭವಿ ನಿರ್ಮಾಪಕರು, ವಿತರಕರು, ಈಗ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರನ್ನ ಉಪಯೋಗಿಸ್ಕೊಳ್ಳೋಣ, ಒಳ್ಳೇದಾಗುತ್ತೆ ಖಂಡಿತ. ಅವರು ಅವ್ರು ಸ್ವಲ್ಪ ಹೊಸಬರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಇದೆ, ಮನೋಧರ್ಮನೂ ಇದೆ ಅಲ್ವಾ? ಅಲ್ವಾ?
ಖಂಡಿತ ಖಂಡಿತ.
ಖಂಡಿತ ಒಳ್ಳೇದಾಗುತ್ತೆ. ಈ ಟೀಮ್ಗೆ ಆಲ್ the best ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮನೆಗೆ ಹೋಗಿದ್ರು ಕೂಡ ಅವರ ತಾಯಿ ಹೇಳ್ತಿರು, ಮನೇಲೆಲ್ಲ ನಾವು ಪಕ್ಕ ಕನ್ನಡನೇ ಮಾತಾಡೋದು, ಸೊ ಹಾಗಾಗಿ ಚೆನ್ನಾಗಿ ಕನ್ನಡದಲ್ಲಿ ಕೂಡ ಮಾತಾಡ್ತಾರೆ ಅಂತ. ರಕ್ಕಿ, ದಯವಿಟ್ಟು ನಿಮ್ಮ ಮಾತನ್ನು ಕೇಳೋಕ್ ಕಾಯ್ತಿದೀವಿ.
Thank you so much Divya ಅವರೇ. ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ರಕ್ಕಿ ಸುರೇಶ್, ಜರ್ಮನಿಯಿಂದ. ಕುತ್ಕೊಳ್ಳೋದ? Okay, sir, sure sure sure. Firstly, ನಾನು ಇಲ್ಲಿ ಬಂದಿರೋ ಪ್ರೆಸ್ ಅವ್ರಿಗೆ, ಮೀಡಿಯಾ ಅವ್ರಿಗೆ ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ for you know taking time coming here. We are absolutely grateful and appreciate ನಿಮ್ದೆಲ್ಲರದು support. And Ashwini aunty, thank you so much for making some time today and coming here. We are completely honored to have you here. Actually, ಅಮ್ಮ ಮತ್ತೆ ನಾನು ಅಶ್ವಿನಿ ಆಂಟಿಗೆ ಹನಿ ಹನಿ ಸಾಂಗ್ ತೋರಿಸಾಗ ಅವ್ರಿಗೆ ತುಂಬಾ ಇಷ್ಟ ಆಯ್ತು. She enjoyed it, she appreciated it, and on top of all that, she said that she'd come to this event. <laughs> We were blown away. ಅಲ್ವಾ? ಸಖತ್ ತುಂಬಾನೇ thank you, <laughs> thank you so much. We are so grateful. Thank you so much. I would like to thank Suresh ಅವರೇ ಮತ್ತೆ Girish sir for also coming here, making some time. We really appreciate it, and we're so honored to have you here. Thank you, sir, sir. Thank you, Girish sir. Of course, ನಾನು ಪಾಯಿಂಟ್ ಬ್ಲ್ಯಾಂಕ್ ಕ್ರಿಯೇಷನ್ಸ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅವ್ರು ನನಗೆ ಒಂದು ಸೂಪರ್ ಆಗಿರೋ ಆಪರ್ಚುನಿಟಿ ಕೊಟ್ಟರು to work on this fantastic project, special project. ಏನಕ್ಕೆ ಫಸ್ಟ್ ಟೈಮ್ ಒಂದು original Kannada song outside of India, Europe, ಜರ್ಮನಿಯಲ್ಲಿ ಶೂಟ್ ಮಾಡಿರೋದು, ಪ್ರೊಡ್ಯೂಸ್ ಮಾಡಿರೋದು, ರಿಲೀಸ್ ಮಾಡಿರೋದು. It's so special and such a proud moment for ಎಲ್ಲ ಕನ್ನಡ ಪೀಪಲ್ಗೆ. Thank you so much. And and Raghav, thank you so much for selecting me as a lead role from the audition and giving me the chance to work with such amazing, talented group of people. And also, Raghav, thank you so much for taking care of me. <laughs> And I would like to thank uh, Vishal, Rohit, Lokesh from my team who are here today, and everyone else who are in Germany. And of course, last but definitely not the least, ನಾನು ವೆಂಕಟ್ ಅಂಕಲ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ for organizing all of this, arranging all of this. Uncle, we are so grateful for your support. Thank you, thank you so much. Thank you.
So ನಾನು
actually ರಕಿ, ನಾನು ಪದೇ ಪದೇ ಹೇಳ್ತಿದ್ದೆ ನೀವು ಪಕ್ಕ ಕನ್ನಡದಲ್ಲೇ ಮಾತಾಡ್ತೀರಾ ಅಂತ. ಕನ್ನಡ ತುಂಬಾ ಚೆನ್ನಾಗಿ ಗೊತ್ತಿದೆ, ಆದ್ರೆ ಮಧ್ಯೆ ಮಧ್ಯೆ ಇಂಗ್ಲಿಷ್ ನುಸುಳುತ್ತೆ, ಯಾಕಂದ್ರೆ ಪಾಪ ನೀವು ಅಲ್ಲೇ ಬೆಳೆದಿರುವಂತದ್ದು.
Thank you.
ಆಗ್ಲೇ ಇನ್ನೊಂದು ಕ್ಲೂ ಕೊಟ್ಟಿದ್ದೆ, ನಿಮಗೂ ಸಿನಿಮಾ ರಂಗಕ್ಕೂ ನಿಮ್ಮ ಹಿರಿಯರೊಬ್ಬರದು ನಂಟಿದೆ ಅಂತ, ಅದನ್ನ ಹೇಳ್ಬಹುದಾ?
ಹಾ, ಆಕ್ಚುಲಿ ನನ್ ಕನ್ನಡ ಅಷ್ಟೊಂದು ಗೊತ್ತಿಲ್ಲ, ಸೊ ಇದು ನಂಗೆ ಅಷ್ಟು ನೀಟಾಗಿ ಅರ್ಥ ಆಗಲ್ಲ. ಇನ್ನೊಂದ್ಸತಿ ಹೇಳ್ತೀರಾ?
ನಿಮ್ಮ ತಾ ನಿಮ್ಮ ತಾತನಿಗೆ ಮತ್ತೆ Kannada ಚಿತ್ರರಂಗಕ್ಕೆ ಕನೆಕ್ಷನ್ ಇದೆ, ಏನದು?
Connection, okay, yes, of course, of course. Actually ನನ್ನ ತಾತ he's he produced Doctor Rajkumar ಅವ್ರದ್ದು ಮೂವಿ. ಸೊ ಹಂಗಾಗಿ ಹಂಗಾಗಿ ಹೊಸ ಬೆಳಕು ಅಂತ ಮೂವಿ ಹೆಸರು. ಎಸ್. <laughs> ಸೊ ಅವ್ರು ಎಷ್ಟೊಂದು ಸ್ಟೋರೀಸ್ ಹೇಳ್ತಿದ್ರು ಅದ್ರ ಬಗ್ಗೆ. ಆ್ಯಂಡ್ ಆ್ಯಂಡ್ ಆ್ಯಕ್ಚುಲಿ ನನಗೆ ಫಿಲ್ಮ್ ಮೇಕಿಂಗು ಆ್ಯಂಡ್ ಆ್ಯಕ್ಟಿಂಗ್ ಅದ್ರದ್ದೆಲ್ಲ interest. Actually when I was a small kid, I had this interest. So I studied film uh, and I also did uh, student films. I uh, acted in theater, drama, English ಅಲ್ಲಿ, German ಅಲ್ಲಿ, and of course on top of that ನನ್ನ ತಾತ ಎಷ್ಟೊಂದು ಸ್ಟೋರೀಸ್ ಎಲ್ಲ ಹೇಳ್ತಿದ್ರು ಇದ್ರ ಬಗ್ಗೆ. ಹಂಗಾಗಿ ನಂಗೆ ಇದ್ರ ಪ್ಯಾಷನ್ ಮತ್ತೆ ಇಂಟ್ರೆಸ್ಟ್ ಬಂತು. ನಮ್ಮ ತಾತ ಅವ್ರ ಹೆಸರು ರಾಜ್ಕುಮಾರ್, ಸಾರಿ, <laughs> ರಾಜಶೇಖರ್ ಅಂತ. ಎಸ್, ನನ್ನ ತಾತ ಹೆಸರು ರಾಜಶೇಖರ್ ಅಂತ, ಎಸ್ ಎ ರಾಜಶೇಖರ್,
ಕನ್ನಡದಲ್ಲಿ ಸಿನಿಮಾ ಮಾಡೋ ಉದ್ದೇಶ ಇದೆಯಾ?
ಸಾಲಿಗ್ರಾಮಿ. ಎಸ್
ಕನ್ನಡದಲ್ಲಿ ಸಿನಿಮಾ ಮಾಡೋ ಉದ್ದೇಶ ಇದೆಯಾ ಅಂತ?
ಎಸ್ ಇದೆ ನನಗೆ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ಇಂದ, ನಿಮ್ಮ ಸಪೋರ್ಟ್ ಇಂದ I would love to you know grow. I would I would love to be encouraged. ನನ್ನ ಟೀಮ್ಗೂ ಎನ್ಕರೇಜ್ ಮಾಡಿ, ಹಿಂಗೆ ಸಪೋರ್ಟ್ ಮತ್ತೆ ಬ್ಲೆಸ್ಸಿಂಗ್ಸ್ ಕೊಟ್ಟು, and hopefully we bring you many more projects ಇದ್ರ ಥರ.
What you do in Germany?
I actually work in Germany, so I'm working as an innovation engineer. So actually ನಾನು ಕರ್ನಾಟಕದಲ್ಲೇ ಹುಟ್ಟಿರೋದು, ಆದರೆ ಬೆಳೆದಿದ್ದು ಆಲ್ಮೋಸ್ಟ್ ಕಂಪ್ಲೀಟ್ಲಿ ಜರ್ಮನಿನಲ್ಲೇ. ಸೊ ಅದಕ್ಕೆ ನನ್ನ ಕನ್ನಡ ಒಂದೊಂದು ಟೈಮ್ ವಿಯರ್ಡ್ ಆಗಿ ಕೇಳಿಸಿದ್ರೆ, ಇಲ್ಲಾಂದ್ರೆ ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. I am trying my best. Yes, and once again I would like to thank ನಿಮ್ಮೆಲ್ಲರಿಗೂ ಇವತ್ತು ಇಲ್ಲಿ ಬಂದಿರೋದಕ್ಕೆ for showing so much love and care. And I ask for your blessings. I ask for ಎಲ್ಲ Kannada people the blessings to bless us so that we can grow. Thank you.
Kannada ಮಾತಾಡುವಾಗ ಕನ್ನಡ ಸ್ಲ್ಯಾಂಗ್ ಅಲ್ಲೇ ಮಾತಾಡ್ತೀರಾ, ಇಂಗ್ಲಿಷ್ ಮಾತಾಡುವಾಗ ಆ ಸ್ಲ್ಯಾಂಗ್ ಅಲ್ಲೇ ಮಾತಾಡ್ತೀರಾ. ಸೊ ಎಲ್ಲೂ ವಿಯರ್ಡ್ ಫೀಲ್ ಆಗ್ಲಿಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ಧನ್ಯವಾದಗಳು.
Thank you so much. <laughs> Thank you.
So madam ಅವ್ರು ಹೊರಡ್ತಿದ್ದಾರೆ, ಅವ್ರನ್ನ ಪ್ರೀತಿಯಿಂದ ಬೀಳ್ಕೊಡ್ತಾ ನಮ್ಗೆ ಶುಭ ಹಾರೈಸೋದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಬಂದಿದ್ದಕ್ಕಾಗಿ ನಲ್ಮೆಯ ಧನ್ಯವಾದಗಳು.
Thank you so much.
ಹಾಗೆ ಲೋಕೇಶ್ ಅವರು ಕೂಡ ಜಾಯಿನ್. ಹಾಗೆ Chinnegowda sir ದಯಮಾಡಿ ವೇದಿಕೆಗೆ ಆಗಮಿಸ್ಬೇಕು.
So.
ನೋಡಿ, ಅಶ್ವಿನಿ ಮೇಡಮ್ ಹೊರಡ್ತಿದ್ದ ಹಾಗೆ ಸ್ಥಾನ ತುಂಬೋದಕ್ಕೆ ಆ ರಾಜ್ಕುಮಾರ್ ಸರ್ ಅವರ ಕುಟುಂಬದ ಮತ್ತೊಬ್ರು ಪ್ರಮುಖರು ಬಂದಿದ್ದಾರೆ.
ಪ್ರಮುಖ ಕುಡಿ.
ಹೌದು, ಕುಟುಂಬದ ಕುಡಿ, ಹೆಮ್ಮೆಯ ನಿರ್ಮಾಪಕರು. ಸೊ ಪ್ರೀತಿಯ ಸ್ವಾಗತ ಸರ್ ತಮಗೆ.
ನನಗೆ ಜಾಗ ಇಟ್ಕೊಳ್ಳಿ, ಕೂತ್ಕೊಳ್ಳಿ. ಸ್ವಲ್ಪ ನನ್ನ ಪಕ್ಕ ಇಟ್ಕೊಂಡು ಜಾಗ. ನನ್ನ ಪಕ್ಕ ಇರ್ಬೋದು, ಕಡೆ ಬರುತ್ತೆ ನನಗೆ. ಕ್ಯಾಮರಾ ನನ್ನ ಕಡೆ ಬರುತ್ತೆ ನನಗೆ. ಕೂತ್ಕೊಳ್ಳಿ.
ಸೊ ಈ ಒಂದು ಕನ್ನಡ ಒರಿಜಿನಲ್ ಸಿಂಗಲ್ಸ್ ನಮಸ್ತೆ ಆ, ನಿರ್ಮಾಣ, ನಿರ್ದೇಶನ, ಸಾಹಿತ್ಯ ಒದಗಿಸಿರುವಂತಹ ರಾಘವ್ ನಾಯ್ಡು ಅವರು ದಯವಿಟ್ಟು ಮಾತನ್ನ ಪ್ರಾರಂಭಿಸಬೇಕು.
ಅವರಿಗೆ, ಮಾಧ್ಯಮದವರಿಗೆ ಮತ್ತೆ ಆ, ನಮ್ಮ ಸುರೇಶ್ ಸರ್, ಗಿರೀಶ್ ಸರ್, ನಿಮ್ಮೆಲ್ಲರಿಗೂ ತುಂಬ ತುಂಬ thanks. ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ಇಲ್ಲಿ ಬಂದಿದ್ದೀರಾ. ಸೊ ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ದೂರ ನಾವು ಕನ್ನಡ ತಗೊಂಡೋಗ್ತೀವಿ. ಸೊ ಬೇಸಿಕಲಿ ಮೂವ್ ಆನ್ ಅನ್ನೋ ಒಂದು ಥೀಮ್ ತಗೊಂಡು ನಾವು, basically I live in Germany five ಇಯರ್ಸಿಂದ. I work in I T company. So five days I ಟಿನಲ್ಲಿ work ಮಾಡ್ತೀವಿ. ರಿಮೈನಿಂಗ್ ವೀಕೆಂಡ್ಸಲ್ಲಿ, ಸ್ಯಾಟರ್ಡೆ ಸಂಡೇನಲ್ಲಿ ನಾವು ಸ್ಕ್ರಿಪ್ಟಿಂಗಿಂದ ಹಿಡಿದು ಶೂಟಿಂಗಿಂದ ಹಿಡಿದು ಎಲ್ಲ ಮುಗಿಸಿ, so within those two days of weekend we pulled it off this song. So ಎಲ್ಲ ಟೀಮ್, ನಮ್ಮ ವಿಷನ್ ಏನಿತ್ತು ಅಂತ ಹೇಳಿದ್ರೆ, ಇಂಗ್ಲೀಷಿಗೆ ಹೇಗೆ ಗ್ಲೋಬಲ್ ಆಡಿಯನ್ಸ್ ಇದೆಯೋ ಅದೇ ರೀತಿ ಕನ್ನಡ ಸಾಂಗಿಗೆ ಯಾಕೆ ಗ್ಲೋಬಲ್ ಆಡಿಯನ್ಸ್ ಇರಬಾರ್ದು? So that was the vision, and we wanted the content from Karnataka straight away going to international platform. So ಜರ್ಮನಿನಲ್ಲಿ first of its kind original ನಡೆದಿರೋದು ಇದು. So we are very happy that ಕನ್ನಡಕ್ಕೆ ಫಸ್ಟ್ ಹೆಜ್ಜೆ ಇಟ್ಟಿದ್ದೀವಿ, ಬಟ್ ಇದು ಕೊನೆಯದಲ್ಲ. I think we will be doing much more content, short movies, bigger movies we'll be doing. So I think we all need your support. So thank you very much, sir, Suresh sir, Girish sir, ಇಲ್ಲಿ ಅರೇಂಜ್ ಮಾಡಿಕೊಟ್ಟಿದ್ದಕ್ಕೆ.
ಚಿನ್ನೇಗೌಡರು.
ಚಿನ್ನ, thank you, sir. So I think thanks to Venkat sir also for arranging everything. So I think uh, if you look, if you look at the content, like music composer ಇದ್ದಾರೆ ವಿಶಾಲ್ ಅವರು, we work almost for nine months work ಮಾಡಿದ್ವಿ. ಲೈಕ್ ಅವ್ರ ಬೇಸ್ ಲೈನ್ ಟ್ಯೂನಿಂದ ಹಿಡಿದು ಲಿರಿಕ್ಸ್ನ ತಗೊಂಬಂದು. So we didn't have any experience, none of the team members. Twenty five team members ಇದ್ರು, ಯಾರಿಗೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. So it took six months for the music. ಅದಾದಮೇಲೆ then we had to do the auditions. The best actor we got was Rocky, followed by Anamika and Amrita, the lead actress, and three people start ಮಾಡಿದ್ದು, and it ended up with twenty eight team members, and we made this. So thank you very much ಇವತ್ತು ನೀವೆಲ್ಲ ಬಂದಿದ್ದಕ್ಕೆ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಎಷ್ಟು ಪುಷ್ ಮಾಡ್ತೀರೋ ಅಷ್ಟು ದೂರ ಕನ್ನಡ ತಗೊಂಡು ಹೋಗ್ತೀವಿ ನಾವು.
ಎಷ್ಟು ದಿನ ಶೂಟ್ ಮಾಡಿದ್ರಿ ನೀವು?
ಸೊ ವೀಕೆಂಡಲ್ಲಿ ಟೂ ವೀಕೆಂಡ್ಸ್ ಮಾಡಿದ್ವಿ, two two days. So total four days actual production. Pre production activities three months ಮುಂಚೆನೇ ಸ್ಟಾರ್ಟ್ ಆಗಿತ್ತು. So all activities will be done on Saturday and Sunday.
ಈಗ ಆಲ್ರೆಡಿ ಆಲ್ಬಮ್ಸ್ ಇದೆ, ಬಿಟ್ಟಿದ್ರಾ ಹೊರಗಡೆ?
ಹಾಂ, ಆಗಿದೆ. ಇದು ಯೂಟ್ಯೂಬಲ್ಲಿದೆ.
ಯಾವ ಇದರಿಂದ?
ನಮ್ಮ ಪ್ರೊಡಕ್ಷನ್ ಚಾನಲಲ್ಲೇ, ಪಾಯಿಂಟ್ ಬ್ಲಾಂಕ್ ಕ್ರಿಯೇಷನ್ ಚಾನಲಿಂದನೇ. We have the original right, so ಅಲ್ಲಿಂದಾನೆ. So around fifteen thousand euros we spend, which is like fifteen lakh rupees, Indian rupees. So ಅಲ್ಲಿ ಯೂರೋಸಲ್ಲಿ it's much more expensive than what we can do here.
ಇದು ನೆಕ್ಸ್ಟ್ ನಿಮ್ಮ ಫ್ಯೂಚರ್ಗೆ ನಿಮ್ಮ ಇಂಟೆನ್ಷನ್ಗೆ ದಾರಿ ಆಗುತ್ತಾ?
ಹೌದು, ಆ, ನಮಗೆ ಕನ್ನಡ ಬೇಸ್ ಲೈನ್ ಹಿಡ್ಕೊಂಡೇ ಮುಂದೆ ಮುಂದೆ ಹೋಗ್ಬೇಕು ಅಂತ. For example, even English song ಮಾಡಿದ್ರು ಅದರಲ್ಲಿ ರ್ಯಾಪ್ ಕನ್ನಡ ಬರ್ಬೋದು. ಸೊ ನೀವು ನೋಡಿರ್ಬೋದು, ಇಲ್ಲಿ ಇಂಗ್ಲಿಷ್ ರ್ಯಾಪ್ ತಂದಿದೀವಿ ನಾವು because we wanted to bring that international element. Kannada song ಅಲ್ಲಿ ಇಂಗ್ಲಿಷ್ ರ್ಯಾಪ್, ಅದು ನಮ್ಮದೇ ಲೈಕ್ ಕ್ರಿಯೇಟಿವಿಟಿ. ವಿಶಾಲು ನಾನು ಸೇರ್ಕೊಂಡು, "Okay, let's put English rap" ಅಂತ.
ಇದರೊಳಗಡೆ ಮೂವ್ ಆನ್ ಕಲ್ಚರ್ ತಂದಿದ್ದೀರಾ. You have some more cultures to bring in?
Depends upon the theme. Theme ಬಂತು ಅಂದ್ರೆ ಡೆಫಿನೆಟ್ ಆಗಿ ಮಾಡ್ತೀವಿ. So it should be a strong theme.
Present trend
So
Move on move on move on ಅಲ್ಲಿ ತುಂಬ ಜಾಸ್ತಿ ಇಲ್ಲ
ಹಂಗೆ ಅಲ್ಲ sir. ಪ್ರೆಸೆಂಟ್ ಟ್ರೆಂಡ್ ಹೆಂಗಿದೆ ಅಲ್ಲ, ಅದಕ್ಕೆ.
ಅಲ್ಲ.
I think uh, move on, uh, like uh, it relates to everything in life.
Everything.
Everything. It's not just one uh, vertical everywhere. So I think my I T industry experience na reuse ಮಾಡಕ್ಕಾಯ್ತು, and that was the reason we were able to pull it off. Otherwise, we don't have any background in the media as such.
Any any personal experiences ಏನಾರು ಇದೆಯಾ?
ಆ, ಅದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ರಾಖಿ ಮತ್ತೆ ಅಣ್ಣ ಬೇಡ ಸರ್ ಹೇಳೋದು.
ಆಮೇಲೆ ಆಮೇಲೆ ಹೇಳ್ತಾರೆ. ಆ ಪರ್ಸನ್ ಆಗಿರೋದು.
ಓಕೆ, ಪರ್ಸನಲ್ ಆಗಿ ಹೇಳ್ತೀನಿ.
ಇಲ್ಲಪ್ಪ, ಹೇಳಿ. ಅವರು ಅವರೆಲ್ಲ ಅಮೆರಿಕನ್ಸ್ ಎಲ್ಲ ಫೇರ್ ಡೈರೆಕ್ಟ್ ಡೈರೆಕ್ಟಾಗಿ ಹೇಳ್ಕೊತಾರೆ.
Open open okay sir.
So personal experience, like shooting ಮಾಡ್ಬೇಕಾರೆ, ಅದು ಸ್ವಿಮ್ ಸೂಟ್ ಶೂಟ್ ಮಾಡ್ಬೇಕಾರೆ ಲೀಡ್ ಆಕ್ಟರ್ಸ್ಗಿಂತ ಜಾಸ್ತಿ ನಾಚ್ಕೊಂಡಿದ್ದು ನಮ್ಮ ರಾಖಿ.
ಅವ್ರು ಆನ್ಸರ್ ಮಾಡೋದೇ ಚೇಂಜ್ ಮಾಡ್ಬಿಟ್ರು
ಇಲ್ಲ ಆಕ್ಚುಲಿ ಹೌದಾ, ಬಟ್ ಚೆನ್ನಾಗಿ ಕ್ಲೆವರ್ ಆಗಿ ಚೇಂಜ್ ಮಾಡೋದು.
ಅಲ್ವಾ?
ಒಂದು ಫನ್ನಿ ಸ್ಟೋರಿ ಇದೆ ಆಕ್ಚುಲಿ.
ಹೇಳಿ ಹೇಳಿ.
Thank you, thank you. ಇದು ಸೀನ್ ಇತ್ತಲ್ಲ ಕಾರ್ ರೂಫ್ ಮೇಲೆ, ನಾನು I lean close to the actress and then she moves away. ಆ ಟೈಮಲ್ಲಿ ಆಕ್ಚುಲಿ ನನ್ನ ಪೇರೆಂಟ್ಸ್ ಬಂದಿದ್ರು. ಸೊ ಎಲ್ಲರೂ ಕ್ರೂ ಅಲ್ಲಿ ಹೇಳಿದ್ರು, ಓ ಇವಾಗ ಮೇ ಬಿ ರಕ್ಕಿಗೆ ಸ್ವಲ್ಪ ಶೈ ಆಗ್ಬೋದು ಅಂತ. ಬಟ್ ಆಕ್ಚುಲಿ ಉಲ್ಟಾ ಆಯ್ತು, ನನ್ನ ಪೇರೆಂಟ್ಸ್ಗಿನ ಶೈ ಆಗೋಯ್ತು. ನನ್ನ ಡ್ಯಾಡೇನೆ ಫುಲ್ ಶೈ ಆಗ್ಬಿಟ್ಟು ಕಾರ್ ಹಿಂದೆ ಒಂಥರ ಹೌಚ್ಕೊಂಡಿದ್ರು. ನನ್ನ ಅಮ್ಮ ಬರಬೇಕೇ ತಾಯಿ, ಏನಕ್ಕೆ ಬಂದಿದೀವಿ ಅಂತ ಫುಲ್ ಶೈ ಆಗೋಗಿದ್ರು. ಅವಾಗ ನಾನು ಇಲ್ಲ ಇಲ್ಲ ಏನು ಪರವಾಗಿಲ್ಲ, ನೀವು ಬನ್ನಿ ಅಂತ ಫುಲ್ ಎನ್ಕರೇಜ್ ಮಾಡ್ತಾ ಇದ್ದೆ.
ಆ shot, that was the longest shots.
Normal.
It took almost ten to eleven shots we had to take, and I was surprised. ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದ, ಒನ್ ಶಾಟ್ ಟೂ ಶಾಟ್ಸ್ ಅಲ್ಲಿ ಮುಗಿಸ್ತಾ ಇದ್ದ. ಏನಕ್ಕೆ ಇದು ಟೆನ್ ಫಿಫ್ಟೀನ್ ಅಂದಾಗ ಅವ್ರ ಅಮ್ಮ ಕ್ಲೂ ಕೊಟ್ರು, ಅವ್ರ ಅಪ್ಪ ಅಲ್ಲಿ ನಿಂತ್ಕೊಂಡಿದ್ದಾರೆ ಅಂತ. ಸರ್ ಹೋಗ್ತೀರಾ ಸ್ವಲ್ಪ ಸ್ವಲ್ಪ ಹೋಗ್ತೀರಾ sir ಕಾರಿಂದ ಅಂದ್ಮೇಲೆ ಅವ್ರು.
Seriously, that is our culture, Indian culture.
Hmm
ಎಲ್ಲೇ ಹೋಗಿ ಬೆಳೆದ್ರೂ ಕೂಡ ಅದಿರುತ್ತೆ ಮನ್ಸಲ್ಲಿ.
And yeah
Move strong. It is move strong what she said, not move on.
yeah yeah absolutely absolutely Like first day ನಾವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು ನಮ್ಮ ವಿಶಾಲ್ ಅವರು ಲೈಕ್ ಟ್ಯೂನ್ ಕೊಟ್ರು. ಅವರು ನಾಲ್ಕು ಟ್ಯೂನ್ ಕೊಟ್ರು. ಅದು ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ಟ್ಯೂನ್ ಹೆಂಗ್ ಚೂಸ್ ಮಾಡಬೇಕು ಅಂತ ಏನೋ ಒಂದು ಇಂಟ್ಯೂಷನ್ ಅಲ್ಲಿ ಚೂಸ್ ಮಾಡಿದ್ವಿ. And this is the music you see, the beats ಹೆಂಗ್ ಮಾಡಿದ್ದಾರೆ. ಆಮೇಲೆ ನಾವು ಆಡಿಷನ್ಗೆ ಸಿಂಗರ್ಗೆ ಸೆಲೆಕ್ಟ್ ಮಾಡೋಣ ಅಂತ ಹೋದಾಗ, we were supposed to go to outside. ಇವ್ರು ಸುಮ್ಮನೆ ಸ್ಯಾಂಪಲ್ ಕಳಿಸಿದ್ರು, ರಾಘವ್ ಈ ತರ ಟ್ಯೂನ್ ಬರುತ್ತೆ ಅಂತ. Then first moment I said, "Okay Vishal, you should sing this. Male voice ನೀನೇ ಮಾಡಬೇಕು, fixed, we don't have to go outside" ಅಂತ. So that was really very good decision because he also did not say he wants to sing. It was me.
ಅವ್ರಿಗೆ ಕೊಡಿ, ಅನುಭವಿಸ್ಲಿ ಅವ್ರಿಗೆ ಅನುಭವ.
So nice. So Vishal Naidru ಹೆಸರು ಡಿಫ್ರೆಂಟ್ ಆಗಿದೆ, ಅಷ್ಟೇ ಡಿಫ್ರೆಂಟ್ ಆಗಿದೆ ಮ್ಯೂಸಿಕ್ ವಾಯ್ಸ್ ಕೂಡ super. Almost twenty three years ಇಂದ you're in this field ಅಂತ ಕೇಳ್ಪಟ್ಟೆ. ತುಂಬಾ ಚಿಕ್ಕ ವಯಸ್ಸಿಗೆ ಮ್ಯೂಸಿಕ್ ಸ್ಟಾರ್ಟ್ ಮಾಡಿದ್ದು.
ಹೌದು ಹೌದು ತುಂಬ ಚಿಕ್ಕ ವಯಸ್ಸಿಗೆ. ಆಲ್ thanks to ನಮ್ಮ ತಂದೆ ತಾಯಿ. ಆ್ಯಂಡ್ ಬಿಫೋರ್ I start, ನಾನು ಮಾತು ಮಾತಾಡೋ ಮುಂಚೆ ಇಲ್ಲಿ ಬಂದಿರೋ ಮಾಧ್ಯಮದವ್ರಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಧನ್ಯವಾದ. ನಿಮ್ಮ ಕೆಲಸ ಮಧ್ಯ ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ, ಅದಕ್ಕೆ ನಾವು ತುಂಬ we are thankful and ನಮ್ಮ ಗ್ರ್ಯಾಟಿಟ್ಯೂಡ್ ಇದೆ. Thank you. So again coming to ಹೇಗೆ ಶುರು ಆಯಿತು ಅಂದರೆ, ನಾನು ಟ್ರ್ಯಾಕ್ ಸಿಂಗಿಂಗ್ ಹಾಡಬೇಕು. ಯೂಶಲಾಗಿ ಕಂಪೋಸ್ ಮಾಡಿದ್ಮೇಲೆ ಒಂದು ಟ್ರ್ಯಾಕ್ ನಾವೇ ಹಾಡ್ತೀವಿ. ಸೊ ನಾನು ರಾಘವ್ಗೆ ಹೇಳಿದೆ, ನಾನು ಹದಿನೆಂಟು ಟ್ಯೂನ್ ಕೊಡ್ತೀನಿ ಅಂತ ಹೇಳಿದೆ. ಸೊ ಯೂಶಲಿ ನಮ್ಮ ಇಳೆಯರಾಜ sir, A R Rahman sir influence ಇರೋರು ಒಂದು ಸಾಂಗ್ ಸೆಲೆಕ್ಟ್ ಆಗ್ಬೇಕಂದ್ರೆ ಆರು ಟ್ಯೂನ್ ಕೊಡ್ತೀವಿ, ಅದನ್ನ ಎರಡು ರೌಂಡ್ ನಾನು ಹದಿನೆಂಟು ಟ್ಯೂನ್ ಕೊಡ್ತೀನಿ ಅಂತ ಹೇಳಿದೆ. ಅಲ್ಲಿ ಒಬ್ರು ಮ್ಯೂಸಿಕ್ ಡೈರೆಕ್ಟರ್ಗೆ ಅವ್ರ ಜೊತೆ ಯಾರು ಕೊಲಾಬ್ರೇಟ್ ಆಗ್ ಕೊಲಾಬ್ರೇಟ್ ಆಗ್ತಾ ಇದಾರೋ ಅಲ್ಲಿ ಅವ್ರ ಕೆಮಿಸ್ಟ್ರಿ ಗೊತ್ತಾಗ್ಬಿಡುತ್ತೆ, ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ. ನಾನು ಕೊಟ್ಟಿದ್ದು ಫಸ್ಟ್ ಎರಡು ಟ್ಯೂನಿಗೆ ರಾಘವ್ ಹೇಳಿದ್ರು, ವಿಶಾಲ್ ಬೇರೆ ಮುಂದೆ ಏನು ಬೇಡ, ಇದರಿಂದಾನೇ ಮುಂದೆ ಹೋಗೋಣ ಅಂತ. ಅಲ್ಲಿ ಶುರು ಆಗಿದ್ದು ಜರ್ನಿ ಎಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು, ಎಷ್ಟು ಚೆನ್ನಾಗಿ. I am very thankful ನಮ್ಮ ಕನ್ನಡಿಗ ಆ, ಸಂಘಕ್ಕೆ, ನಮ್ಮೆಲ್ಲ ಕನ್ನಡಿಗರಿಗೆ. ಆ, ಈ ಥರ ಬೇರೆ ದೇಶದಲ್ಲಿದ್ದು ಅಲ್ಲಿ not forgetting your roots ಅಂತಾರಲ್ಲ, ಆ ಥರ not bec without forgetting your roots ನಮ್ಮ ಕನ್ನಡಕ್ಕೆ ಪ್ರೋತ್ಸಾಹ ನೀಡ್ತಾ ಇರೋದು, ನಿಮ್ಮೆಲ್ಲ ಸಪೋರ್ಟ್ ಸಿಗ್ತಾ ಇರೋದು. ಒಂದು ಹೇಳಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ಲೋ ಫೇಸ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. But I truly believe in one thing, adversity is an opportunity ಅಂತಾರೆ. ಆ ಕಷ್ಟ ಕಾಲದಲ್ಲಿ ನಿಮಗೆ ಅನ್ ಅವಕಾಶಗಳು ಕಾಣಿಸುತ್ತೆ ಅಂತ. ಸೊ ಈ ಸಮಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗೋದು ಇನ್ನೂ ತುಂಬಾ ಇಂಪಾರ್ಟೆಂಟ್. ಎಲ್ಲರೂ ದೊಡ್ಡವರು ದೊಡ್ಡವರು ನಮ್ಮಂತ ಎಕ್ಸ್ಪೀರಿಯನ್ಸ್, ನಿಮ್ ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ರು ನಮ್ಮಂತ ಸ್ಟಾರ್ಟಿಂಗ್ ಅಲ್ಲಿ ನ್ಯೂ ಟೀಮ್ಸ್ಗೆ ಪ್ರೋತ್ಸಾಹ ಕೊಡೋದು, ನಿಮ್ಮಿಂದ ಸಿಗ್ತಾ ಇರೋದು, ಅದು ಇನ್ನೂ ಜಾಸ್ತಿ ಆಗಬೇಕು. That is one desire I have, and I am very thankful for the whole team Point Blank. I am very thankful for everybody here. That's all it is. Thank you, thank you so much.
Thank you so much. ನಮ್ಮ ಕನ್ನಡದ ಮಕ್ಕಳು ಏನೋ ಮಾಡ್ತಿದ್ದಾರೆ ಅಂತ ಹೇಳಿ ಪ್ರೋತ್ಸಾಹ ಮಾಡೋದಕ್ಕೆ ಬಂದಿರುವಂತಹ ಅತಿಥಿಗಳ ಮಾತನ್ನ ಕೇಳೋಣ. ಅಂಡ್ ವಿಶಾಲ್, ಇನ್ನೊಂದಷ್ಟು.
ನನಗೆ ಭಾಳ ಸಂತೋಷ ಆಯಿತು. I am just finding some new new atmosphere over here. First one of its kind. ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಫಸ್ಟ್ ಟೈಮ್ ಈ ಥರ ambience, atmosphere, youngsters, that in ಜರ್ಮನಿನಲ್ಲಿ ಕನ್ನಡದ ಮೇಲೆ ತೋರಿಸಿರೋ ವ್ಯಾಮೋಹ, ನಿಮಗಿರುವಂಥ ಪ್ರೀತಿ, ಅದಕ್ಕೆ ಮೊದಲನೇ ಕನ್ನಡ ಚಿತ್ರೋದ್ಯಮ ಪರವಾಗಿ ನಿಮಗೆ ಅಭಿನಂದನೆಗಳು. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಎಕ್ಸಲೆಂಟ್. ಹನಿ ಹನಿ ನಿಮ್ಮ ಯಾವುದು ಪಾಯಿಂಟ್ ಬ್ಲ್ಯಾಂಕ್ ಕ್ರಿಯೇಷನ್ಸ್ ನೋಡ್ತಾ ಇದ್ರೆ ಭಾಳ ಖುಷಿ ಆಗುತ್ತೆ. ವಿಶಾಲ್, ಏನದು ನಿಮ್ಮ ತುಂಬ ಫ್ಯೂಚರ್ ಇದೆ ನಿಮಗೆ. The music, the way which you sung, excellent. ನಮ್ಮ ರಾಘವ ನಾಯ್ಡು, ರಾಘವ ನಾಯ್ಡು ಇವ್ರ ಹೆಸರು ರಾಘವ ನಾಯ್ಡು, ನಿಜವಾಗ್ಲೂ ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು. ಫಿಫ್ಟೀನ್ ತೌಸಂಡ್ ಯೂರೋಸ್ ಖರ್ಚು ಮಾಡಿದೆ ಅಂದರೆ ಒಂದು ಸಾಂಗಿಗೆ, ಅದನ್ನು ಒಂದು ಕನ್ನಡದ ಮೇಲೆ ಬೇಷ ಭಾಷೆ ಮೇಲೆ ಪ್ರೀತಿ ಮಾಡಿರೋದು ನಿಜವಾಗ್ಲೂ ನಿಮ್ಮ ಅದು ಮೂವ್ ಆನ್ ಕಲ್ಚರ್ ಮೇಲೆ ಮಾಡಿರೋದು ಅದು ಒಂದು ಡಿಫ್ರೆಂಟ್ ಕೈಂಡ್ ಇದು. ನಮ್ಮ ರಕ್ ರಕ್ಕಿ ಸುರೇಶ್, ಆಮ್ ಅದು ಸುರೇಶ್, ಯಾರ ಸುರೇಶ್. ನಾನು ನಾನು ಭಾಳಷ್ಟು ಜನ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದೀನಿ. ನಮ್ಮ ದಿವ್ಯ ಮೇಡಮ್ ಗೊತ್ತು, ಇವರಿಗೆಲ್ಲ ಗೊತ್ತು. I shooted one movie in seven wonders the world. Seven ವಂಡರ್ಸ್ನಲ್ಲಿ ಪ್ರಪಂಚದ ಏಳು ಅದ್ಭುತಗಳನ್ನು ಶೂಟ್ ಮಾಡೋಕೆ ಹೋದಾಗ ಎಂಟನೇ ಅದ್ಭುತ ಕೂಡ ಆಗಿ ನಾನು ಮಾಡಿದೆ. Because Kannada ಚಿತ್ರರಂಗದಲ್ಲೂ ಕೂಡ ನಾವೇನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಹೊರಟಾಗ ಸೋಲು ಗೆಲುವು ಸೆಕೆಂಡ್ ಪಾರ್ಟ್ ಇದು. You may get money or not, but one fine day it is going to give result, big result. ನಾ ಯಾವತ್ತು ದುಡ್ಡು ಧೃತಿಗೆಡಬಾರ್ದು, ಹೆದರಬಾರ್ದು, ಮುಂದೆ ಹೋಗ್ಬೇಕು. ನೀವು ಕನ್ನಡಕ್ಕೆ ಕನ್ನಡಕ್ಕೋಸ್ಕರ ಇನ್ನು ಮುಂದೆ ಕೂಡ ನಾವು ಒಳ್ಳೇದು ಮಾಡ್ತೀವಿ, ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳಿದಾಗ ಈ ಕಾರ್ಪೊರೇಟ್ ಕಲ್ಚರ್ ಬೇಕಾಗಿದೆ ನಮಗೆ. It is very much needed for the corporate culture. ಈಗ ಸಿನಿಮಾ ಮೇಕಿಂಗ್ ಸುಮ್ಮನೆ ಅದೇ ಸುಮ್ಮನೆ ಶೋಕಿಂಗ್ ಮಾಡೋದು, passionate producers are required, like you corporate people, I T people. Last ಟೈಮೆಲ್ಲ ನಮ್ಮ ಪವನ್ ಒಡೆಯರ್ ಕಾಲದಲ್ಲಿ ನೋಡಿದ್ವಿ ಒಂದ್ಸಲ. ಫಸ್ಟ್ ಟೈಮ್ ನಾನು ಆ, ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಜೊತೆ ವೇದಿಕೆ ಹಂಚ್ಕೊಂಡ ಭಾಳ ಖುಷಿ ಆಯಿತು. ಈಗ ನಿನ್ನೆ ಇತ್ತು. ಇದಕ್ಕೆ ಸ್ಪೆಷಲ್ thanks to Venkat. ಬಹುಶಃ ಒಂದು ಹತ್ತು ಹದಿನೈದು ಕಾಲ್ ಮಾಡಿದ್ದಾನೆ, ನೀವು ಬರಲೇಬೇಕು ಅಂತ. ನಾನು ಅನ್ಕೊಂಡೆ, ಯಾಕಪ್ಪ ನಾನು ಅನ್ಕೊಂಡೆ ಕಣ, ಜರ್ಮನಿ ಹುಡುಗರು ಒಂದು ಕನ್ನಡ ಸನ್ಮಾನ ಸಾಂಗ್ನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಇದಕ್ಕೆ ನೀವು ಎಂಕರೇಜ್ಮೆಂಟ್ ಕೊಡಬೇಕು ಅಂದಾಗ I am the first person to give encourage from newcomers, new talent, new musician, director, new actor, new actress, who are given chance, all are settle now. I might have lost in money in crores, but I am really very very happy that I have done something for the industry. ಕನ್ನಡದಲ್ಲಿ ಕನ್ನಡ ಚಿತ್ರೋದ್ಯಮಕ್ಕೆ ನಾನು ಭಾಳಷ್ಟು ಹೊಸಬರಿಗೆ, ಹೊಸ ಕಲಾವಿದರಿಗೆ, ತಂತ್ರಜ್ಞರಿಗೆ ಕೊಟ್ಟಾಗ ಎಲ್ಲೋ ನಿಮ್ಗೆ ನೋಡಿ ನನಗೆ ಖುಷಿ ಆಯಿತು. ನಿಮ್ಮ ಕನ್ನಡ ಬರ್ಬೇಕು ಇಂಡಸ್ಟ್ರಿಗೆ. ಯಾಕಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡೋ ಹುಡುಗ, ಕನ್ನಡ ಕಡಿಮೆ ಮಾತಾಡಿದ್ರು ಸ್ವಚ್ಛವಾಗಿ ಅಚ್ಚ ಕನ್ನಡದಲ್ಲಿ ಮಾತಾಡಿದ್ರೆ. Really I am grateful to you. ನಿಮ್ಮ ಮದರ್ ನೋಡಿದ್ರೆ ಮಮ್ಮಿ ಅಂದ್ರೆ ಎಲ್ಲ ಅಣ್ಣ ತಂಗಿ ಅನ್ಕೊಂಡಿದ್ದೆ, ಅಕ್ಕ ತಂಗಿ ಅನ್ಕೊಂಡಿದ್ದೆ. ರಿಯಲಿ ಅವ್ರಿಗೂ ಒಂದು ಸ್ಪೆಷಲ್ thanks. ಅಲ್ಲೇ ಮಗ ಇದ್ದಾನಮ್ಮ, really has got some visions. ಆ ವಿಷನ್ಸ್ನ ಸಾಕಾರ ಆಗಲಿ. ನಮ್ಮ ಮ್ಯೂಸಿಕ್ ಸಾಂಗ್ ಮಾಡಿದ್ರು. ನೀವು ಸಿಂಗ್ ಮಾಡಿ ನೀವೇನಾ? ಎಕ್ಸಲೆಂಟ್ ಆಡಿದ್ರು madam. Voice it is different in voice ಇದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ನಾವು ಯಾವ್ದಾದ್ರು ಅಕಸ್ಮಾತ್ ಸಿನಿಮಾ ಮಾಡಿದ್ರೆ ನಮ್ಮ ನೆನೆಸ್ಕೊಳ್ಳಿ, ಖಂಡಿತ ಅವನು ಒಂದು ಅವಕಾಶ ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ವೆಂಕಟ್ ನಗ್ತಾ ಇದ್ದಾರೆ. ವೆಂಕಟ್ ಅವ್ರು ಒಂದು ಹದಿನೈದು ಫೋನ್ ಹೊಡೆದಾರೆ ನನಗೆ ನಿನ್ನೆ ಮೊನ್ನೆ ಹೋದ ವಾರದಿಂದ. ಡೇಟ್ ಚೇಂಜ್ ಮಾಡಿ. ನಾವೇ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲಪ್ಪ. I the first person to give encouragement for newcomers, new talents. ಈಗಲೂ ಹೇಳ್ತೀನಿ, ಮುಂದೆ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಚಿತ್ರರಂಗ ಬೆಳಿಬೇಕು ಅಂದ್ರೆ ನಿಮ್ಮಂಥ ಹೊಸಬರು ಬರಲೇಬೇಕು. ಈಗ ಇಲ್ಲಿ ಮೇಲ್ ಡ್ಯಾಮ್ ನಮ್ಮಲ್ಲಿ ಕನ್ನಡ ಚಿತ್ರರಂಗ ಏನಾಗಿದೆ, I don't want comment anybody, it is hero base industry. New talents ಬರಲೇಬೇಕಾಗಿದೆ. New ಟ್ಯಾಲೆಂಟ್ಸ್ಗೆ support ಮಾಡೋಂಥ ಕೆಲಸ ಮಾಧ್ಯಮದವ್ರು ಮಾಡ್ತಾನೆ ಬಂದಿದ್ದಾರೆ. ನನಗಂತೂ ಮಾಡಿದ್ದಾರೆ sir. Why am telling you this? I did Excuse Me movie during two thousand three. It was super duper hit. ಆ ಪಿಕ್ಚರ್ ಹಿಟ್ ಆಗ ಮೂಲ ಕಾರಣ ಮಾಧ್ಯಮದವರು ಸರ್. ಅವರಿಲ್ಲ ಅಂದ್ರೆ ಕಳೆದ ಟ್ವೆಂಟಿ ತ್ರೀ ಇಯರ್ಸ್ ಇಂದ I am ruling industry. ಈ ಇಂಡಸ್ಟ್ರಿ ಇದ್ದೀನಿ. I am not ruling, but I am in industry with the support of the media, and I became a president of Film Chamber of Commerce. That also, that credit goes to ಮಾಧ್ಯಮ. ಓನ್ಲಿ ಮೀಡಿಯಾದವರು ಯಾವತ್ತೂ ಯಾವಾಗಲೂ ಹೊಸಬ್ರಿಗೆ ಎಂಕರೇಜ್ ಮಾಡೋಂಥ ಕೆಲಸ ಮಾಡಿದರೆ, ತಮಗೂ ಕೂಡ ಮಾಡಿದ. ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳನ್ನು ಮಾಡಿ. ಕನ್ನಡದ ಬಗ್ಗೆ ಇರೋ ಪ್ರೀತಿಗೆ ಮತ್ತೊಂದು ಹ್ಯಾಟ್ಸ್ ಆಫ್ you ಅಂತ ಹೇಳ್ತಾ, ಮತ್ತೊಮ್ಮೆ ಹನಿ ಹನಿ ಎಂಟೈರ್ ಟೀಮಿಗೆ ನೀವು ಮಾಡಿರುವಂಥ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ರಿ. ಏನೋ ಶೈ ಏನಾಗಿಲ್ಲ ಬಿಡಿ ಸಿನಿಮಾದಲ್ಲಿ, ಅಂತ ಏನು ಹೋಲಿ ಸೀನ್ ಇಲ್ಲ. ತುಂಬಾ ಜನ ತಂದೆ ತಾಯಿಗಳಿಗೆ ನೀವು ಯಾವತ್ತೂ ನೆನ್ಸ್ಕೋಬೇಕು. You are also looking very good, very smart. ಮುಂದಿನ ಕನ್ನಡ ಚಿತ್ರರಂಗ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಮಾಡಬೇಕು ಅನ್ಸುತ್ತೆ ನಿಮ್ಗೆ ನೋಡಿದ್ರೆ. ನಿಮಗೆ ಹೇರ್ ಸ್ಟೈಲ್ ನೋಡಿದ್ರೆ, ಈ ಕಂಪನಿ ಸಿನಿಮಾ ನೋಡಿದ್ರೆ ಬಹುಶಃ ಅಜಯ್ ದೇವಗಂದು ಅದು ಶಾಡೋ ಎಲ್ಲೋ ಇದೆ ನಿಮಗೆ. ನೋಡಿ, ಯೋಚನೆ ಮಾಡಿ. ಇವೆಲ್ಲ ಸೇರ್ಕೊಂಡು ಮಾಡಿ. ನಮ್ಮಿಂದ ಏನು ಸಹಕಾರ ಬೇಕು ಖಂಡಿತವಾಗ್ಲೂ ಚಿತ್ರರಂಗದ ಪರವಾಗಿ ಕೊಡ್ತೀವಿ. ನಮ್ಮ ದಿವ್ಯಾಲವರು ಕೂಡ ಬಹಳ ಒಳ್ಳೆಯವರು, ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು. ತುಂಬಾ ಚೆನ್ನಾಗಿ ಆಂಕರಿಂಗ್ ಮಾಡ್ತೀರಾ. ಈ ಹುಡುಗರು ಎಂಕರೇಜ್ ಮಾಡುವಂಥ ಕೆಲಸ ನಾವು ಕೂಡ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರ ನಮಸ್ಕಾರ. ಜಾಸ್ತಿ ಮಾತಾಡೋದು ಕ್ಷಮಿಸ್ಬೇಕು ಅಂತ ಹೇಳ್ತಾ.